ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಗುರುಭವನದಲ್ಲಿ ಅಶೋಕ ಚಕ್ರ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಗುರುಭವನದವರೆಗೆ ಪ್ರಮುಖ ಬೀದಿಗಳ ಮೂಲಕ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ಬಿ ದೇವೇಂದ್ರಪ್ಪನವರು ನೆರವೇರಿಸಿದರು. ಬಳಿಕ ಮಾತನಾಡಿದವರು, ಬಸವಣ್ಣನ ದೃಷ್ಟಿಯಲ್ಲಿ ಕಾಯಕೊಂದು ಕೈಲಾಸ, ಅದರಂತೆ ನಿಮ್ಮ ಕಾಯಕದ ಉಪಕರಣಗಳಲ್ಲಿ ದೇವರಿದ್ದಾನೆ, ನಿಷ್ಠೆಯ ಶ್ರಮದಿಂದ ದುಡಿದು ಕಾಯಕ ಯೋಗಿಗಳಾಗಿ ಎಂದರು.
ಯಾವುದೇ ಇರಲಿ, ನಿನ್ನೆ ತಾನೇ ಬಸವಣ್ಣನವರ ಜಯಂತಿ ಆಗಿದೆ. ಅವರು ಬಸವಣ್ಣನವರು ಕಂಡುಕೊಂಡಿದ್ದು ಬೇರೆ ಏನೇನೂ ಅಲ್ಲ, ಅವರ ದೃಷ್ಟಿಯಲ್ಲಿ ಯಾವುದಪ್ಪ ಪೂಜೆ ಅಂತ ಹೇಳಿದ್ರೆ ಕಾಯಕವನ್ನ ಪೂಜೆಯಾಗಿ ಮಾಡಿಕೊಂಡಿದ್ರು. ಆ ಕಾಯಕದ ಮುಖೇನ ವರ್ಕ್ is worship, ಕಾಯಕವೇ ಕೈಲಾಸ, ಕೈಲಾಸ ಬೇರೆ ಎಲ್ಲಿ ಇಲ್ಲ, ಕೈಲಾಸಪತಿ ಬೇರೆ ಎಲ್ಲಿ ಇಲ್ಲ. ಆದರೆ ಎಲ್ಲಿದೆ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿರ್ತಕ್ಕಂಥ ಕರ್ಣೆಯಲ್ಲಿ ದೇವರಿದ್ದಾನೆ ಅನ್ನಂಥ ಮಾತನ್ನ ಕಾಯಕ ಯೋಗಿ ಬಸವಣ್ಣನವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೀವುಗಳು ಏನಾಗಿರ್ಬೇಕು ಅಂತ ಹೇಳಿದ್ರೆ, ಎಲ್ಲರೂ ಅಲ್ಲ, ಕೆಲವರು ದುಶ್ಚಟಕ್ಕೆ ಬಲಿಯಾಗಿ ಅಂತ ಸಂದರ್ಭದಲ್ಲಿ ನೀವು ಕೆಲಸ ಮಾಡಕ್ ಹೋದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ನಂಬಿದಂತ ತಂದೆ ತಾಯಿಯ ಬಸಿರು ಬರದಾಗ್ತದೆ. ನಿಮ್ಮನ್ನು ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಧರ್ಮಪತ್ನಿಯ ಮಾಂಗಲ್ಯ ಮಾಯವಾಗ್ತದೆ. ನಿಮ್ಮಿಂದ ಜನ್ಮ ಪಡೆದ ಮಕ್ಕಳು ಅನಾಥರಾಗ್ತಾರೆ. ನೀವು ದಯಮಾಡಿ, ನಾನು ತುಂಬಾ ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನೀವು ದುಶ್ಚಟದಿಂದ ದೂರ ಇರಬೇಕು, ಇದ್ದಂತರು, ಎಲ್ಲರೂ ಅಲ್ಲ. ಹಾಗಾಗಿ ನಾನು ಸಹ ಹೊಟ್ಟೆಪಾಡಿಗೆ ನಾನು ಈ ಕಟ್ಟಡ ಕಾರ್ಮಿಕರ ಜೊತೆಯಲ್ಲಿ ಕಾರ್ಮಿಕನಾಗಿ ಕೆಲಸವನ್ನು ಮಾಡಿದ ನೆನಪು ಇವತ್ತು ನನಗೆ ಈಗಲೂ ಇದೆ. ನಾನು ಮಡ್ಡಿ ಕಲಿಸ್ಕೊಡೋಂಥದ್ದು, ಇಟ್ಟಿಗೆ ಕೊಡೋಂಥದ್ದು ಮಾಡಕ್ಕೆ ನಾನು ರಜಾ ದಿನದಲ್ಲಿ ಹೋಗ್ತಾ ಇದ್ದೆ. ನನಗೆ ಏಣಿ ಹತ್ತಕ್ಕೆ ಬರ್ತಿರ್ಲಿಲ್ಲ, ಎತ್ತರವಾಗಿರ್ತಕ್ಕಂಥ ಗೋಡೆ ಮೇಲೆ ಹೋಗಕ್ಕೆ ಬರ್ತಾ ಇರಲಿಲ್ಲ, ಯಾಕಂದ್ರೆ ನನಗೆ ತಲೆ ಸುತ್ತಿದೆ. ಹಾಗಾಗಿ 9 ಇಂಚಿನ ಗೋಡೆ ಮೇಲೆ ಒಂದು ಕೈಯಲ್ಲಿ ನೀವು ಮಡ್ಡಿ ಹಿಡ್ಕೋಬೇಕಾಗ್ತದೆ, ಒಂದು ಕೈಯಲ್ಲಿ ಇಟ್ಟಿಗೆ ಕೆಳಗಿಂದ ವಸ್ತ್ರ ಇಡಬೇಕಾಗ್ತದೆ. ಸ್ವಲ್ಪ ಯಾಮಾರಿದ್ರೆ ನಾನು ಆಗ್ಲೇ ಹೇಳಿದಾಗೆ ನಿಮ್ಮ ಜೀವ ಯಮನ ಪಾಲಾಗ್ತದೆ. ಇಂಥ ಸೂಕ್ಷ್ಮವಾದಂಥ ಕೆಲಸ ಮಾಡೋ ನೀವುಗಳು ಕೇವಲ ಸಂಘಟನೆ ಮಾಡಿಕೊಂಡ್ರೆ ಸಾಲದು, ಸಂಘ ಕಟ್ಕೊಂಡ್ರೆ ಸಾಲದು, ಆದರೆ ಅದರ ಉದ್ದೇಶ ಏನಾಗಿರಬೇಕು? ಈ ಎಲ್ಲ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ನೀವಿದ್ರೆ ನೀವು ಬಹುತೇಕವಾಗಿದ್ದು ನೀವು ಒಟ್ಟಾಗಿ ಬಂದು ಪಡೆಯುವಂತ ಕೆಲಸ ನೀವು ಮಾಡಿ. ಯಾವತ್ತು ನಾನು ಮತ್ತು ನನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಮತ್ತು DKಶಿ ಅವರಿಂದ ಇವತ್ತು ಏನು ಆಡಳಿತ ನಡೆಸ್ತಿದೋ ಆ ಸರ್ಕಾರ ಬಡವರ ಸರ್ಕಾರ, ಕಾರ್ಮಿಕರ ಸರ್ಕಾರ. ಏನು ಶ್ರಮವನ್ನು ವಹಿಸಿ ಮಾಡ್ತಾರೋ ಅಂಥವರ ಪಾಲಿಗೆ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯವನ್ನು ಕೊಡುವಂತ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇವತ್ತು ಸದಾ ನಾವು, ನಮ್ಮ ಸರ್ಕಾರ, ನಮ್ಮ ರಾಜಕೀಯ ಮುಖಂಡರು, ಮುಖ್ಯಮಂತ್ರಿಗಳು ನಿಮ್ಮ ಜೊತೆನಲ್ಲಿ ಇರ್ತೀವಿ. ರಾಜ್ಯಾದ್ಯಂತ ಲೇಬರ್ ಇನ್ಸ್ಪೆಕ್ಟರ್ ಬರಬೇಕಾಗಿತ್ತು, ಶಾಸಕರಾಗಿ ನೀವು ಬಂದಿದ್ರಿ, ಅವ್ರು ಬಂದಿಲ್ಲ, ಯಾವ ಕಾರಣಕ್ಕೆ ಅಂತ ಕೇಳ್ತಾ ಇದ್ದಾರೆ. ಅವರಿಗೆ ಏನಾದರೂ ನೀವು ಮನವಿಯನ್ನ ಕೊಟ್ಟಿದ್ರೆ ನಾಳೆ ನಾನು ಅವ್ರನ್ನ ವಿಚಾರಿಸಿ ಯಾವ ಕಾರಣಕ್ಕೆ ಅವರು ಈ ಸಭೆಗೆ ಗೈರು ಆದ್ರು ಅನ್ನಂಥದ್ದು ವಿಚಾರಿಸಿ ಅವರಿಗೆ ಕಾನೂನು ರೀತಿಯ ಸೂಕ್ತವಾದ ಕ್ರಮವನ್ನ ಅವ್ರ ಮೇಲೆ ತಗೊಳ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತೀನಿ.
ಇನ್ನು ಇದೇ ವೇಳೆ ಹಿರಿಯ ಕಾರ್ಮಿಕರಿಗೆ ಹಾಗೂ ಕಾರ್ಮಿಕ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಉಪಾಧ್ಯಕ್ಷರಿಗೆ ಖಜಾಂಚಿ ಇದನ್ನ ನಮ್ಮ ಪಾಪಣ್ಣನವರು ಅಧ್ಯಕ್ಷರು ತುಂಬ ವಿಶೇಷವಾಗಿ ಸನ್ಮಾನವನ್ನು ನೀಡ್ತಾ ಇದ್ದಾರೆ. ಅವರ ಕಾಳಜಿ, ಅವರ ಸಹಾಯ ಸದಾ ಅವರನ್ನು ಕೇಳ್ತಾ.
ಇನ್ನು ಇದೇ ವೇಳೆ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸುವಂತೆ ಆಗ್ರಹಿಸಿ ಶಾಸಕ ಬಿ ದೇವೇಂದ್ರಪ್ಪನವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸ್ಕೋಡು ಜಯಸಿಂಹ, ಪಟ್ಟಣ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಅಲಿ, ಕೆಪಿಸಿಸಿ ಎಸ್ಟಿ ರಾಜ್ಯ ಘಟಕದ ಮಾಜಿ ಅಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕಾಂಗ್ರೆಸ್ ಮಹಿಳಾ ಘಟಕದ ಉಪಾಧ್ಯಕ್ಷೆ ಕಲ್ಪನಾ, ಚಿಕ್ಟೇರಿ ಆಸ್ಪತ್ರೆಯ ಸಿಬ್ಬಂದಿ ದುರ್ಗೇಶ್ ಪೂಜಾರ್, ಕಾಂಗ್ರೆಸ್ನ ಮುಖಂಡರಾದ ಸುರೇಶ್ ಗೌಡ್ರು, ಪಲ್ಲಾಗಟ್ಟೆ ಶೇಖರಪ್ಪ, ಮೊಹಮ್ಮದ್ ಗೌಸ್, ಮಹೇಶ್ವರಪ್ಪ, ಶ್ರೀ ಸಿಮೆಂಟ್ನ ಸಿಬ್ಬಂದಿಗಳಾದ ಬಸವರಾಜ್ ಬಾಗೇವಾಡಿ, ವಿನಯ್ ಕೃಷ್ಣಮೂರ್ತಿ, ವೆಂಕಟರೆಡ್ಡಿ, ವಕೀಲ ಆರೋಬ್ಲೇಶ್, ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಪಾಪಯ್ಯ, ಪದಾಧಿಕಾರಿಗಳಾದ ದಾದಾಪೀರ್, ಕೃಷ್ಣಮೂರ್ತಿ, ಖಾದರ್ ಸೇರಿದಂತೆ ಮತ್ತಿತರರಿದ್ದರು.
ಅವನು ಕಾರ್ಮಿಕ, ಆ ಕಾಯಕದಲ್ಲಿ ನಿಷ್ಠೆ, ಪ್ರಾಮಾಣಿಕತೆ, ದೇವರನ್ನ ಇಂಡಸ್ಟ್ರಿಯಲ್ಲಿ ಯಾವ ಮಟ್ಟಕ್ಕೆ ಬೆಳೆದಿದ್ದ ಅನ್ನೋದು ನೀವು ಯಾರು ಸಹ ಮರಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಮಾತನ್ನು ನಾನು ಇಲ್ಲಿ ಉಲ್ಲೇಖ ಮಾಡಿದ್ದೀನಿ. ಹಾಗಾಗಿ ನಾನು ಈಗ ಶಾಸಕ ಆಗಿದ್ದೀನಿ, ನಿಮಗೇನೇನು ನನ್ನ
ಮತ್ತೊಂದೆಡೆ jagalur ತಾಲೂಕಿನ ಉಚ್ಚಂಗಿಪುರ ಮಾದೇನಹಳ್ಳಿ ಗ್ರಾಮದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಕಾರ್ಮಿಕರ ಸಂಘಟನೆಯ ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಕೂಲಿ ಕಾರ್ಮಿಕರು ತಮ್ಮ ಪರಿಕರಗಳನ್ನಿಟ್ಟು ಪೂಜೆ ನೆರವೇರಿಸುವ ಮೂಲಕ ಸಂಭ್ರಮದಿಂದ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಅಧ್ಯಕ್ಷೆ ನಾಗರತ್ನಮ್ಮ, ಉಪಾಧ್ಯಕ್ಷ ಸುಭಾಷ್ ಚಂದ್ರಕುಮಾರ್, ಮಾದೇನಹಳ್ಳಿ ಪರಮೇಶ್ವರಪ್ಪ, ಗೀತಮ್ಮ, ತಾಲೂಕ್ ಸಂಚಾಲಕಿ ಸುಧಾ ಪಲ್ಲಗಟ್ಟೆ, ಪದಾಧಿಕಾರಿಗಳಾದ ಭಾಗ್ಯಮ್ಮ, ಶುಭಮ್ಮ, ಲಕ್ಷ್ಮಮ್ಮ, ಉಚ್ಚಂಗಮ್ಮ, ಕೃಷ್ಣ ನಾಯಕ್, ಯಲ್ಲಮ್ಮ, ಸಂಜೀವಮ್ಮ ಸೇರಿದಂತೆ ಮತ್ತಿತರರಿದ್ದರು.